ಬಲೋ ಭಾರತ್ ಮಾತಾಕೆ, ಬಲೋ ಭಾರತ್ ಮಾತಾಕೆ. ಚೇಲೂರು ಹೋರಾಟ ಸಮಿತಿಗೆ, ಚೇಲೂರು ಹೋರಾಟ ಸಮಿತಿಗೆ. ಇಲ್ಲಿ ನೆರೆದಿರ್ತಕ್ಕಂತಹ ಮುಖಂಡರಾದಂತಹ ಕೋನಪರೆಡ್ಡಿಯವರು ಆಚೆ ಕಡೆ ಹೋಗಿದ್ದಾರೆ, ಮುನ್ರಾಜಣ್ಣವರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು, ರೈತರ ಮುಖಂಡರು, ಚೇಲೂರು ಹೋರಾಟ ಸಮಿತಿ ಮುಖಂಡರು, ಚೇಲೂರು 12 ಪಂಚಾಯಿತಿಗಳಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರೇ, ಈ ದಿನ ನಾವು ಇಲ್ಲಿ ಸೇರಿರುವುದು ಏನಂತಂದ್ರೆ, ಇಲ್ಲಿ ಒಂದು ತಾಲೂಕು ಕಟ್ಟಡದ ಬಗ್ಗೆ. ತಾಲೂಕು ಕಟ್ಟಡ ಎಲ್ಲಿರ್ಬೇಕು ಅಂತ ನಮ್ಮ ಮಾನ್ಯ ಶಾಸಕರಿಗೆ ಅರಿವೇ ಇಲ್ಲ ಪಾಪ. ಯಾಕಂದ್ರೆ ಅವರು 3 ಸಲ ಈ ಬಾಗೇಪಲ್ಲಿ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರು ಈ ತಾಲೂಕು ಕಟ್ಟಡ ಚೇಲೂರು ತಾಲೂಕಲ್ಲಿ ಇರ್ಬೇಕಾ, ಇಲ್ಲ ಒಂದು 7 ಕಿಲೋಮೀಟರ್ 6 ಕಿಲೋಮೀಟರ್ ಆಚೆ ಕಡೆ ಬೆಟ್ಟ ಕುಟುಂಬ ಮೇಲೆ ಇರ್ಬೇಕಾ ಅಂತ. ತಾಲೂಕು ಆಫೀಸಿಗೆ ಬರೋರು ಯಾರು? ಸಾರ್ವಜನಿಕರು. ಸಾರ್ವಜನಿಕರು ಇಲ್ಲಿಂದ 6 ಕಿಲೋಮೀಟರ್ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ತಾರೆ? ಅವ್ರ ಪಾಪ ಅರಿವಿಲ್ಲ. ಯಾಕಂದ್ರೆ ಇನ್ನೂ ಒಂದು 2 ಸಲ 3 ಸಲ ಶಾಸಕರಾದ್ರೆ ಆವಾಗ ಜ್ಞಾನ ಬರ್ತಾರೆ. ಅವರ ಮನಸ್ಸಲ್ಲಿ ಏನಿದೆಯೋ ಗೊತ್ತಿಲ್ಲ. ಅವರೇನಾದ್ರೂ ಮನಸ್ಸಾಕ್ಷಿ ಇದ್ರೆ ಇಷ್ಟು ಜನ ಮುಖಂಡರು ಸೇರಿದ್ದಾರೆ. ಕೇವಲ ಎಸ್ ವೈ ಎಂಬನಪ್ಪನವರು ಒಂದು ಕರೆ ಕೊಟ್ಟಿದ್ದಾರೆ, ಎಲ್ಲರಿಗೂ ಒಂದು ಕರೆ ಕೊಟ್ಟಿದ್ದಾರೆ. ಇಷ್ಟು ಮಟ್ಟದಲ್ಲಿ ಜನ ಸೇರಿದ್ದಾರೆ. ಇನ್ನ ಏನಾದ್ರೂ ಇವರು ರೊಚ್ಚಿಗೆದ್ದರೆ ಯಾವ ತರ ಇರ್ತದೆ ಅಂತ ಮಾನ್ಯ ಶಾಸಕರೇ ನಿಮ್ಮ ಗಮನದಲ್ಲಿ ಇಟ್ಕೋಬೇಕಾಗ್ತದೆ, ಯಾವ ತರ ಇರ್ತದೆ ಅಂತ. ಯಾಕಂದ್ರೆ ಇದು ಸುಮ್ಮನೆ ಮುನ್ಸೂಚನೆ ಒಂದು ಇದು ಕೊಟ್ಟಿದ್ದೀವಿ ಅಷ್ಟೇ. ಯಾಕಂದ್ರೆ ಜನಕ್ಕೆ ತುಂಬಾ ತೊಂದರೆ ಆಗ್ತದೆ. ಇಲ್ಲಿಂದ 6 ಕಿಲೋಮೀಟರ್ 7 ಕಿಲೋಮೀಟರ್ ಯಾವುದೇ ಒಂದು ರಸ್ತೆ ಇಲ್ಲ ಅಲ್ಲಿ. ಹೆಂಗ್ ಹೋಗ್ತಾರೆ? ಯಾರ ಅನುಕೂಲಕ್ಕಾಗಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅಲ್ಲಿ ನೀರು ಸಿಗಲ್ಲ, ಗಾಡಿನೂ ಹೋಗಲ್ಲ, ಆಟೋನೂ ಹೋಗಲ್ಲ, ಹೆಂಗ್ ಹೋಗ್ತಾರೆ? ಮಾನ್ಯ ಶಾಸಕರಲ್ಲಿ ಅದು ಮನವಿ ಮಾಡ್ಕೊಳ್ಳುತ್ತೇವೆ. ಇದು ಮಾನ್ಯ ಶಾಸಕರು ಮತ್ತೆ ಉಸ್ತುವಾರಿ ಸಚಿವರಲ್ಲಿ ಮನವಿ ಮಾಡ್ಕೊಳ್ತಾರೆ. ಎಲ್ಲ ಸಾಕ್ಷಿ ಸಮೇತವಾಗಿ ಇದೆ. ಏನು ಇಲ್ಲಿ 9 ಎಕರೆ 17 ಗುಂಟೆ 17 ಗುಂಟೆ ಜಮೀನನ್ನು ಗುರುತಿಸಿದ್ದಾರೆ. ಇದು ಯಾಕೆ ಬೇಡ ಅನಿಸಿದೆಯೋ ಗೊತ್ತಿಲ್ಲ. ಮತ್ತೆ ಇದು ಯಾಕೆ ಬೇಡವಾಗಿದೆಯೋ ಗೊತ್ತಿಲ್ಲ. ಶಾಸಕರ ಪರ್ಸನಲ್ ಇಂಟ್ರೆಸ್ಟ್ ಏನಿದೆಯೋ ಅಂತ ಗೊತ್ತಿಲ್ಲ. ಶಾಸಕರು ಹೇಳ್ತಾ ಇದ್ದಾರೆ ಇವಾಗೆಲ್ಲ ಸುಮಾರು ಜನರು ಲೂಟಿ ಮಾಡ್ತಾ ಇದ್ದಾರೆ ಅಂತ. ಆ ಲೂಟಿ ಬಗ್ಗೆ ನಮ್ಗೆ ಬೇಡ. ನಮ್ಮ ಜನರಿಗೆ, ಚೇಳೂರು ತಾಲೂಕಿನ ಜನರಿಗೆ ತೊಂದರೆ ಆಗ್ತದೆ. ಆ ತೊಂದರೆಗೆ ನಮ್ಮೆಲ್ಲರಿಗೂ ಅನುಕೂಲ ಆಗ್ಬೇಕಷ್ಟೇ ನಮ್ಮ ಕೋರಿಕೆ.
ಒಂದು ತಾಲೂಕು ಆಫೀಸ್ ಆಗಲಿ, ಒಂದು ಬಸ್ ಸ್ಟ್ಯಾಂಡ್ ಆಗಲಿ, ಒಂದು ಹಾಸ್ಟೆಲ್ ಆಗಲಿ, ಯಾವುದೇ ಒಂದು ನಮ್ಮ ತಾಲೂಕು ಸರಹದ್ದಿನಲ್ಲಿ ಅಂದ್ರೆ 1 ಕಿಲೋಮೀಟರ್ 2 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಮಾಡಿ ಜಾಗ ಸುಮಾರಿದೆ. 57 ಎಕರೆ 59 ಎಕರೆ ಒಂದು ಸರ್ವೆ ನಂಬರ್ ಇದೆ, 47 ಎಕರೆ ಇನ್ನೊಂದು ಸರ್ವೆ ನಂಬರ್ ಇದೆ. ಅದನ್ನು ಗುರುತಿಸಿ ಹೋಗಿ ಹೋಗಿ ಎಲ್ಲೋ ಆಂಧ್ರ ಗಡಿ ಭಾಗದಲ್ಲಿ ಏನಕ್ಕೆ ಗುರುತಿಸಿರ? ನೀವು ಎಚ್ಚೆತ್ತುಕೊಂಡು ಕೆಲಸ ಮಾಡ್ಬೇಕು ಶಾಸಕರೇ. ಬೇರೆ ಬಿಸ್ನೆಸ್ ಎಲ್ಲ ನಿಮ್ಮ ವೈಯಕ್ತಿಕ, ನೀವು 1000 ಎಕರೆ ಆದ್ರೂ ಮಾಡಿ, 500 ಎಕರೆ ಆದ್ರೂ ಮಾಡಿ, ನಿಮ್ದೇನಾದ್ರೂ ಮನವರಿಕೆ ಮಾಡ್ತಾ ಇದ್ದೀವಿ ಅಷ್ಟೇ. ನಮ್ಮ ಶಾಸಕರು ಯಾವ ತರ ಇದ್ದಾರೆ ಅಂತಂದ್ರೆ ಅವ್ರಿಗೆ ಏನು ಬೇಕಂತಂದ್ರೆ ಅದು ಹಿಟ್ಲರ್ ದರ್ಬಾರ್ ಮಾಡ್ತಾ ಇದ್ದಾರಲ್ಲ, ಆ ತರ ದರ್ಬಾರ್ ಮಾಡ್ತಾ ಇದ್ದಾರೆ. 15 ವರ್ಷದಿಂದ, 12 ವರ್ಷ ಆಗಿದೆ, ಇನ್ನ ಒಂದು 3 ವರ್ಷ ಆ ತರ ದರ್ಬಾರ್ ಮಾಡ್ತಾ ಇದ್ದಾರೆ, ಹಿಟ್ಲರ್ ದರ್ಬಾರ. ಯಾಕಂದ್ರೆ ಹಿಟ್ಲರ್ ನನಗೆ ಏನಾದ್ರು ಬೇಕಂದ್ರೆ ಅದು ಬೇಕು ಅಂತಾರೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಮುನ್ರಾಜಣ್ಣ ಅವರು ಸುಮಾರು ಪತ್ರಿಕಾಗೋಷ್ಠಿ ಮುಖಾಂತರ ಸುಮಾರು ಹೇಳಿದ್ದಾರೆ. ಬಾಗೇಪಲ್ಲಿ ತಾಲೂಕು ಕಸಬಾ ಹೋಬಳಿ ಕೊತ್ತಕೋಟೆ ಸರ್ವೆ ನಂಬರ್ ಅಲ್ಲಿ ಒಂದು ಎಲೆ ಕ್ವಶನ್ ಹಾಕ್ತಾರೆ, ನಮ್ಗೆ ಈ ಸರ್ವೆ ನಂಬರು ಫ್ರಾಡ್ ಲ್ಯಾಂಡ್ ಆಗಿದೆ, ಇದು ಸರಿ ಇಲ್ಲ ಅಂತ ಆಗಿನ ಕಂದಾಯ ಸಚಿವರಾದಂತ ಅಶೋಕಣ್ಣವ್ರಿಗೂ ಮತ್ತೆ ಎಲ್ಲರಿಗೂ ಹಾಕಿ ಒಂದು ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಾರೆ. ಮತ್ತೆ ಅದೇ ಜಮೀನನ್ನು 1-2 ತಿಂಗಳ ಹಿಂದ್ಗಡೆ ಅವರ ಹೆಂಡತಿ ಮತ್ತೆ ಹೆಂಡತಿ ಮಗನು ಬಾಮೈದ ಅಲಿಯ ಅಂದ್ರೆ ಬಾಮೈದನ ಹೆಸರಿಗೆ ನೋಂದಣಿ ಮಾಡಿಸ್ತಾರೆ. ಇಂಥ ಧೋರಣೆ ಇದೆ ನಮ್ಮ ಶಾಸಕರದ್ದು. ಈ ಭಾಗದಲ್ಲಿ ಏನೋ ಅವ್ರ ಮನಸ್ಸಲ್ಲಿ ಇದೆಯಾ ಗೊತ್ತಿಲ್ಲ. ಯಾಕಂದ್ರೆ ಆ ಏರಿಯಾದಲ್ಲಿ ತಾಲೂಕು ಆಫೀಸ್ ಮಾಡಿ ಅದು ನಾವು ಅವರ ಪರ್ಸನಲ್ ಬಗ್ಗೆ ಮಾತಾಡೋದು ಬೇಡ. ಅಲ್ಲ, ಅಲ್ಲಿ KTP ಕೊಡಕ್ಕೆ ಡಿಕ್ಲೇರ್ ಮಾಡಿದ್ದೀರ, ಅದು ನನಗೆ ಗೊತ್ತಿದೆ. ಅದು ಇನ್ನೊಂದು ಯಾವುದೋ SC ST conversion ಮಾಡಿದ್ರೆ 1 ಡಬಲ್ ದುಡ್ಡು ಬರ್ತದಂತೆ. ಅದೆಲ್ಲ ಪ್ರೇರಣೆ ಕೆಲಸ ನಡೀತಾ ಇದೆ. ಅದ್ರ ಮಟ್ಟಕ್ಕೆ ಅದು ಬರೋ ಸಮಯದಲ್ಲಿ ಬರಲಿ, ಅದು ಅದರ ಕಡೆ ಬಿಡಿ. ಇವಾಗ ಸದ್ಯಕ್ಕೆ ನಮ್ಮ ಚೇಳೂರು ಹೋರಾಟ ಸಮಿತಿಗೆ, ಚೇಳೂರು ಜನತೆಗೆ ಯಾವ ತರ ತೊಂದರೆ ಇದೆ ಅಂತ ಮಾತ್ರ ಮಾತಾಡೋಣ. ನಮಗೆ ದಯಮಾಡಿಸಿ ಇಲ್ಲಿ ನಮಗೆ ತಾಲೂಕು ಆಫೀಸನ್ನು ಅಲ್ಲೇ ಗ್ರಾಂಟ್ ಏನಾಗಿದೆಯೋ ಅದರಲ್ಲೇ ಮಾಡಿಕೊಡ್ಬೇಕು. ಈ ತಾಲೂಕು ಆಫೀಸ್ ಮಾಡಕ್ಕೂ ತಾಲೂಕು ಮಾಡಕ್ಕೂ ಸುಬ್ಬಾರೆಡ್ಡಿ ಅವರ ಕೊಡುಗೆ ಏನೂ ಇಲ್ಲ ಅಂತ ನಾನು ಸತ್ಯವಾಗ್ಲೂ ಹೇಳ್ತೀನಿ. ಸುಬ್ಬಾರೆಡ್ಡಿ ಅವ್ರಿಗೆ ಇಲ್ಲಿ ನಮ್ಮ ಚೇಳೂರು ತಾಲೂಕಕ್ಕೆ ಗ್ರಾಂಟ್ ಇಲ್ಲ, ಯಾವುದು ಒಂದಿಲ್ಲ. 2018ರಲ್ಲಿ ಚೇಳೂರು ಬಾಗೇಪಲ್ಲಿಗೆ ಕುಮಾರಣ್ಣ ಒಂದು ಫಂಕ್ಷನ್ಗೆ ಬಂದಿದ್ರು. ಆ ಫಂಕ್ಷನ್ ಅಲ್ಲಿ ಪಾಪ ರಾಧಾಕೃಷ್ಣ ಅವರು ಇಲ್ಲ ಇಲ್ಲಿ, ರಾಧಾಕೃಷ್ಣ ಅವರು ಮತ್ತೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಮುಖಂಡರು ಬಂದು ಮನವಿ ಮಾಡಿದ್ರು, ನಾನೇನಾದ್ರೂ ಮುಖ್ಯಮಂತ್ರಿ ಆದ್ರೆ ನಿಮ್ಗೆ ತಾಲೂಕನ್ನು ಒದಗಿಸುತ್ತೇನೆ, ತಾಲೂಕನ್ನು ಮಾಡಿಕೊಡುತ್ತೇನೆ ಅಂತ ಹಾಮಿಯನ್ನು ಕೊಟ್ಟಿದ್ರು. ಅದೇ ಪ್ರಕಾರವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ನಮಗೆ ತಾಲೂಕನ್ನು ಮಾಡಿಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮತ್ತೆ ಸನ್ಮಾನ್ಯ ನಮ್ಮ ಈಗಿನ ಸಂಸದರು ಹಾಗೂ ಆಗಿನ ಉಸ್ತುವಾರಿ ಸಚಿವರಾದಂತಹ ಸುಧಾಕರಣ್ಣನವರ ನೇತೃತ್ವದಲ್ಲಿ ತಾಲೂಕು ಮುನ್ರಾಜಣ್ಣ ಮತ್ತೆ ಕೋನಪರೆಡ್ಡಿ ಅವರು ಸುಧಾಕರ್ ಅನ್ನೋರ್ನ ಕರ್ಕೊಂಡು ಬಂದು ಇಲ್ಲಿ ತಾಲೂಕು ಆಫೀಸ್ ಓಪನ್ ಮಾಡಿಸಿದ್ದಾರೆ. ನಿಮ್ದು ಏನಿದೆ ಕ್ರೆಡಿಟ್ ಹೇಳಿ? ತಾಲೂಕು ಆಫೀಸ್ ಮಾಡಿದ್ದೀರಾ? ಏನು ನಿಮ್ದು ಆಯ್ತು? ಒಂದು ಸ್ಟೇಷನ್ ಇದೆಯಾ? ಒಂದು ಸ್ಟೇಷನ್ ಹೊಸದಾಗಿ ನಿಮ್ಮ ಪೀರಿಯಡ್ ಮಾಡಿಸಿದ್ದೀರಾ? ಒಂದು ಹಾಸ್ಪಿಟಲ್ ಮಾಡಿಸಿದ್ದೀರಾ? ಒಂದು ಬಸ್ ಸ್ಟ್ಯಾಂಡ್ ಮಾಡಿಸಿದ್ದೀರಾ? ಒಂದು ಬಸ್ ಸ್ಟ್ಯಾಂಡ್ ಮಾಡಿಸಿದ್ದೀರಾ? ಏನು ನಿಮ್ಮ ಕೊಡುಗೆ? ಏನು ಹೊಸದಾಗಿ ಒಂದು ಪಾಪ ಒಂದು ವರ್ಷನ 2 ವರ್ಷನ ಶಾಸಕರಾಗಿದ್ದಾರೆ ಅಂತಂದ್ರೆ ಪರವಾಗಿಲ್ಲ, 12 ವರ್ಷ ಕಂಟಿನ್ಯೂ ಆಗಿ 3 ಟರ್ಮ್ ಇದ್ದೀರಾ, ನಿಮ್ಮ ಕೊಡುಗೆ ಏನಿದೆ? ಇದು ಇವಾಗ ಜನರ ರಕ್ತವನ್ನು ಹೀರಕ್ಕೋಸ್ಕರ ಅಲ್ಲಿ ತಾಲೂಕು ಆಫೀಸ್ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಜನ ಹೋಗ್ಬೇಕಾದ್ರೆ ಯಾರು ರೈತರೇ ಪಾಪ ತಾಲೂಕು ಆಫೀಸ್ಗೆ ಹೋಗುದು, ನಾನು ಹೋಗಲ್ಲ, ನಾನು ಹೋದ್ರೆ ಅಕಸ್ಮಾತ್ ಗಾಡಿಯಲ್ಲೋ ಕಾರಲ್ಲೋ ಹೋಗ್ತೀವಿ. ರೈತರು ಹೆಂಗ್ ಹೋಗ್ತಾರೆ? ನಡ್ಕೊಂಡು ಹೋಗ್ತೀವಿ. ಎಲ್ಲಿಂದ ಆಯ್ತು 1 ಕಿಲೋಮೀಟರ್ ಆದ್ರೆ ನಡ್ಕೊಂಡು ಹೋಗ್ಬೋದು, 10 ಕಿಲೋಮೀಟರ್ 6 ಕಿಲೋಮೀಟರ್ ಎಲ್ಲಿ ನಡ್ಕೊಂಡು ಹೋಗ್ತಾರೆ? ತಾಲೂಕು ಆಫೀಸ್ ಅಲ್ಲೇ ಮಾಡ್ಬೇಕು, ತಾಲೂಕು ಆಫೀಸ್ ಪಕ್ಕದಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಮಾಡ್ಬೇಕು ಅಲ್ವಾ? ಸಬ್ ರಿಜಿಸ್ಟರ್ ಆಫೀಸ್ ಇದ್ರೆ ಒಂದೇ ಬಿಲ್ಡಿಂಗ್ ಅಲ್ಲೇ ಬರ್ಬೇಕು. ಅದು ಎಲ್ಲಿ ಹೋಗೋದು? ಜನಕ್ಕೆ ಎಷ್ಟು ಜನಕ್ಕೆ ತೊಂದರೆ ಆಗ್ತದೆ. ಒಂದು ಮಾನವೀಯತೆಯಿಂದ ಯೋಚನೆ ಮಾಡಿದ್ರೆ, ನಿಮಗೆ ಮಾನವೀಯತೆ ಇದ್ರೆ ಯೋಚನೆ ಮಾಡಿದ್ರೆ ಅಲ್ಲಿ ಹೋಗಿ ತಗೊಂಡು ಹೋಗ್ತೀರ. ಯಾವುದೋ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಬಸ್ಸು ಮಾರ್ಗನೂ ಇಲ್ಲ ಅಲ್ಲಿ, ಇಲ್ಲ ಚೇಲೂರು ರೋಡು, ಇಲ್ಲ ಚಿಂತಾಮಣಿ ರೋಡು, ಇಲ್ಲ ಇದು ಮಿಟ್ಟಮರಿ ರೋಡು, ಯಾವುದೋ ಒಂದು ರಸ್ತೆ ಮಾರ್ಗವಾದ್ರೂ ಮಾಡಿದ್ರೆ ಎಲ್ಲರೂ ಸಂತೋಷ ಪಡ್ತಾ ಇದ್ವಿ. ಅದಕ್ಕೋಸ್ಕರ ನೀವೆಲ್ಲ ದಯಮಾಡಿಸಿ ಒಂದು ಇಲ್ಲಿ ಸೇರಿರ್ತಕ್ಕಂತಹ ಎಲ್ಲ ಮುಖಂಡರು, ಸುಮ್ಮನೆ ನಾವು ಬಂದಿದ್ದಪ್ಪ ಬಂದ ಪುಟ್ಟ ಹೋದ ಪುಟ್ಟ ಅಂದಂಗೆ ಬೇಡ. ನೀವೆಲ್ಲ ಒಂದು ದಿನಾಂಕವನ್ನು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರು ಒಂದು ದಿನಾಂಕವನ್ನು ನಿಗದಿಪಡಿಸಿ ಇವತ್ತೇ ಇಲ್ಲೇ ಆವತ್ತಿಂದ ಒಂದು ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಮ್ಮ ಎಲ್ಲ ಪಕ್ಷಾತೀತವಾಗಿ ಇಲ್ಲಿ ನೆರೆದಿರ್ತಕ್ಕಂಥ CPM ಮುಖಂಡರು, ರೈತ ಮುಖಂಡರು, ಮತ್ತೆ BJP ಮುಖಂಡರು, JDS ಮುಖಂಡರು, ಯಾವುದೇ ಪಕ್ಷಾತೀತವಾಗಿ ನಮ್ಮ ಶಾಸಕರ ವಿರುದ್ಧ ಅಂತಲ್ಲ, ನಮಗೆ ತಾಲೂಕು ಆಫೀಸು ಚೇಳೂರಲ್ಲಿ ಆಗ್ಬೇಕಷ್ಟೇ ಒಂದು ನಮ್ಮ ಗುರಿ. ಆ ಗುರಿಯನ್ನು ಮೆಟ್ಟಬೇಕಾದ್ರೆ ನಾವು ಈ ದಿನದಲ್ಲಿ ಇದೇ ಪ್ಲೇಸ್ ಅಲ್ಲೇ ಇವತ್ತೇ ನೀವು ಫಿಕ್ಸ್ ಮಾಡಬೇಕು ಅಂತ ತಮ್ಮಲ್ಲೆಲ್ಲರಲ್ಲೂ ಮನವಿ ಮಾಡ್ಕೊಳ್ಳುತ್ತೇನೆ. ಯಾವ ದಿನ ಅಂತ ಇಲ್ಲಿಂದ ಇರ್ತದೆ 12 ಪಂಚಾಯತಿಗೆ ಅದು ಏನೇ ಕಷ್ಟ ಆಗಲಿ, ಒಂದು ಪಂಚಾಯತಿಗೆ 1,000 ಅಂದ್ರೆ 12,000 ಜನ ಸಿಗ್ತದೆ. ಆವತ್ತು ಶಾಸಕರಿಗೂ ಮಟ್ಟ ಇದಾಗ್ತದೆ, ಶಾಸಕರು ಬರ್ಬೇಕಾಗ್ತದೆ, DCನೂ ಬರ್ಬೇಕಾಗ್ತದೆ, ಉಸ್ತುವಾರಿ ಮಂತ್ರಿನೂ ಇಲ್ಲಿ ಬರ್ಬೇಕಾಗ್ತದೆ.
ಅದು ಬರ್ಬೇಕಂತಂದ್ರೆ ನಾವು ಮಿನಿಮಮ್ 15,000 18,000 ಜನ ನಾವಿಲ್ಲಿ ಸೇರಿದ್ರೆ ವಿಧಾನಸೌಧಕ್ಕೆ ಈ ಧ್ವನಿ ಮುಟ್ತದೆ. ಅದಕ್ಕೆ ದಯಮಾಡಿಸಿ ವೇದಿಕೆಯಲ್ಲಿ ಮುಖಂಡರಲ್ಲಿ ಮನವಿ ಮಾಡ್ತೇನೆ, ಒಂದು ನಿಗದಿಯನ್ನು, ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿ ಇವತ್ತೇ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಮನವರಿಕೆ ಮಾಡೋಣ. ಅದರ ಜೊತೆಗೆ ಪಾಂಪ್ಲೆಟ್ ಹೊಡಿಸೋಣ. ಏನು ಪ್ರತಿಭಟನೆ ಇಂಥ ದಿನ ಹಮ್ಮಿಕೊಂಡಿದ್ದೀವಿ ಅಂತ ಆ ಪಾಂಪ್ಲೆಟ್ ಮುಖಾಂತರ ಪಬ್ಲಿಸಿಟಿಗೆ ಮೈ ಕೊಡಿಸಿ ಒಂದೊಂದು ಪಂಚಾಯತಿಗೆ ಒಂದೊಂದು ಆಟೋನೋ ಒಂದೊಂದು ಸುಮೋನೋ ಬಿಡಿಸಿ ಪ್ರತಿಯೊಂದು ಹಳ್ಳಿಗೂ ಪ್ರತಿಯೊಂದು ಮನುಷ್ಯನಿಗೂ ಈ ಕಷ್ಟ ಮುಟ್ಟಬೇಕಾಗ್ತದೆ. ಯಾಕಂದ್ರೆ ಇದು ಯಾವುದೇ ಒಂದು ರಾಜಕೀಯ ಕಾರ್ಯಕ್ರಮ ಅಲ್ಲ, ಯಾವುದೇ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ. ಜನರಿಗೆ ತೊಂದರೆ ಆಗ್ತಾ ಇದೆ. ಜನಕ್ಕೆ ಒಳ್ಳೇದಾಗಬೇಕಂತಂದ್ರೆ ನೀವು ಇಲ್ಲಿರ್ತಕ್ಕಂಥ ಮುಖಂಡರೆಲ್ಲ ಕೈ ಜೋಡಿಸಿ ಈ ಕಾರ್ಯಗತವನ್ನು ವೈಖರಿ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಈ ನಾಲ್ಕು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನಮಸ್ಕರಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹೋಲೋ, ಜೈ.